ಎರಡ್ ಸಾವಿರದ ಇಪ್ಪತ್ತೈದರ ಇಂಡಿಯನ್ ಪ್ರೀಮಿಯರ್ ಲೀಗ್ ಹೆಚ್ಚು ಗಮನ ಸೆಳೆದಿದ್ದು ರಾಜಸ್ಥಾನ್ ರಾಯಲ್ಸ್ ಫ್ರಾಂಚೈಸಿಯು ಖರೀದಿಸಿದ ಹದಿನಾಲ್ಕು ವರ್ಷದ ಯುವ ಬ್ಯಾಟರ್ vaibhav suryavanshi ಎನ್ನುವ ಆಟಗಾರನನ್ನ ಪರ್ಚೇಸ್ ಮಾಡಿದ್ದಕ್ಕೆ. ಸೂರ್ಯವಂಶಿ ಐದು ವರ್ಷ ಇದ್ದಾಗಲೇ ಕ್ರಿಕೆಟ್ ಆಡೋಕೆ ಶುರು ಮಾಡಿದ್ರಂತೆ. ಮೂವತ್ತು ಲಕ್ಷ ರೂಪಾಯಿ ಮೂಲ ಬೆಲೆ ಹೊಂದಿದ್ದ ಬಿಹಾರ ಮೂಲದ ಯುವ ಬ್ಯಾಟರ್ ಅವರನ್ನ ರಾಜಸ್ಥಾನ್ ರಾಯಲ್ಸ್ ಫ್ರಾಂಚೈಸಿಯು ಬರೋಬ್ಬರಿ ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ನೀಡಿ ತನ್ನ ತೆಕ್ಕೆಗೆ ಸೆಳೆದುಕೊಳ್ಳುವಲ್ಲಿ ಯಶಸ್ವಿಯಾಯಿತು. vaibhav suryavanshi ಅವರನ್ನ ಖರೀದಿಸಲು ಡೆಲ್ಲಿ ಕ್ಯಾಪಿಟಲ್ಸ್ ಹಾಗೂ ರಾಜಸ್ಥಾನ್ ರಾಯಲ್ಸ್ ಫ್ರಾಂಚೈಸಿಗಳು ಆರಂಭದಿಂದಲೇ ಪೈಪೋಟಿ ನಡೆಸಿದ್ವು. ಅಂತಿಮವಾಗಿ vaibhav suryavanshi ರಾಜಸ್ಥಾನ್ ರಾಯಲ್ಸ್ ಪಾಲಾದರು. ಈ ಮೂಲಕ ವೈಭವ್ ಐಪಿಎಲ್ ಇತಿಹಾಸದಲ್ಲೇ ಹರಾಜಾದ ಅತಿ ಕಿರಿಯ ಆಟಗಾರ ಎನ್ನುವ ಇತಿಹಾಸ ನಿರ್ಮಿಸಿದ್ರು. ಐಪಿಎಲ್ ಹರಾಜಿಗೆ ಶಾರ್ಟ್ ಲಿಸ್ಟ್ ಆದ ಆಟಗಾರರಲ್ಲಿ ಅತಿ ಕಿರಿಯ ಕ್ರಿಕೆಟರ್ ಎನ್ನುವ ದಾಖಲೆ ಬರೆದಿದ್ದ ವೈಭವ್ ಇದೀಗ ಹರಾಜಿನಲ್ಲೂ ಹೊಸ ದಾಖಲೆ ಬರೆದಿದ್ದಾರೆ. ಇದೀಗ ಇಷ್ಟು ಸಣ್ಣ ವಯಸ್ಸಿನ vaibhav suryavanshi ipl ಆಡೋಕೆ ಅರ್ಹವೇ ಎನ್ನುವ ಪ್ರಶ್ನೆ ಕ್ರಿಕೆಟ್ ಅಭಿಮಾನಿಗಳ ಮನದಲ್ಲಿ ಆಗ ಮೂಡಿತ್ತು. ಯಾಕಂದ್ರೆ ಈ ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅಂತಾರಾಷ್ಟ್ರೀಯ ಕ್ರಿಕೆಟ್ ಸಮಿತಿಯು ಯಾವುದೇ ಆಟಗಾರ ಜಾಗತಿಕ ಮಟ್ಟದಲ್ಲಿ ತಮ್ಮ ದೇಶವನ್ನ ಪ್ರತಿನಿಧಿಸಬೇಕೆಂದ್ರೆ ಕನಿಷ್ಠ ಆತನಿಗೆ ಹದಿನೈದು ವರ್ಷ ವಯಸ್ಸಾಗಿರಬೇಕು ಎನ್ನುವ ನಿಯಮವನ್ನ ಆವತ್ತು ಜಾರಿಗೊಳಿಸಿತ್ತು. ಈ ಶಿಷ್ಟಾಚಾರದ ನಿಯಮದ ಪ್ರಕಾರ ಆಟಗಾರನೊಬ್ಬ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ದೇಶವನ್ನ ಪ್ರತಿನಿಧಿಸಲು ಹದಿನೈದು ವರ್ಷ ಆಗಿರ್ಲೇಬೇಕಾಗತ್ತೆ. ಆದ್ರೆ ಕೆಲವೊಂದು ವಿಶೇಷ ಸಂದರ್ಭಗಳಲ್ಲಿ ಆ ದೇಶದ ಕ್ರಿಕೆಟ್ ಬೋರ್ಡ್ ಐಸಿಸಿ ಬಳಿ ಮನವಿ ಮಾಡಿಕೊಂಡ್ರೆ ಐಸಿಸಿ ಹದಿನೈದು ವರ್ಷದೊಳಗಿನ ಆಟಗಾರರಿಗೂ ತಮ್ಮ ದೇಶವನ್ನ ಪ್ರತಿನಿಧಿಸಲು ಅನುಮತಿಸಲಾಗುವುದು ಅಂತ ಒಂದು ಗೈಡ್ ಲೈನ್ ಮಾಡಿದೆ. ಇನ್ನು ಸೂರ್ಯವಂಶಿ ವಿಚಾರದಲ್ಲಿ ಐಸಿಸಿ ನಿಯಮ ಏನು ಅಂತ ನೋಡೋದಾದ್ರೆ, ಐಸಿಸಿ ರೂಪಿಸಿರುವ ವಯೋಮಿತಿಯ ರೂಲ್ಸ್ ಆಟಗಾರರ ರಕ್ಷಣೆಯನ್ನ ಗಮನದಲ್ಲಿ ಇಟ್ಕೊಂಡು ರೂಪಿಸಲಾಗಿದೆ. ಇದು ಐಸಿಸಿ ಟೂರ್ನಿಗಳಿಗೆ, ದ್ವಿಪಕ್ಷೀಯ ಕ್ರಿಕೆಟ್ ಸರಣಿಗಳಿಗೆ ಹಾಗೂ ಅಂಡರ್ ನೈನ್ಟೀನ್ ಕ್ರಿಕೆಟ್ ಪಂದ್ಯಗಳಿಗೂ ಅನ್ವಯ ಆಗುತ್ತೆ. ಹೀಗಾಗಿ ಪುರುಷ ಅಥವಾ ಮಹಿಳಾ ಆಟಗಾರರು ಯಾವುದೇ ಮಾದರಿಯ ಅಂತಾರಾಷ್ಟ್ರೀಯ ಕ್ರಿಕೆಟ್ ಟೂರ್ನಿ ಆಡಬೇಕೆಂದ್ರೂ ಅವರ ವಯಸ್ಸು ಹದಿನೈದು ವರ್ಷಗಳಾಗಿರ್ಲೇಬೇಕಾಗತ್ತೆ. ಆದ್ರೆ ಕೆಲವೊಂದು ಸಂದರ್ಭದಲ್ಲಿ ಆ ದೇಶದ ಕ್ರಿಕೆಟ್ ಬೋರ್ಡ್ ಐಸಿಸಿ ಬಳಿ ಹದಿನೈದು ವರ್ಷದೊಳಗಿನ ಆಟಗಾರರನ್ನ ತಂಡದೊಳಗೆ ಆಡಿಸುವ ಬಗ್ಗೆ ಮನವಿ ಮಾಡಿಕೊಂಡ್ರೆ ಆಟಗಾರನ ಕ್ರಿಕೆಟ್ ಅನುಭವ, ಮಾನಸಿಕ ಸಾಮರ್ಥ್ಯ ಹಾಗೂ ಆತ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸವಾಲನ್ನ ಎದುರಿಸಲು ಶಕ್ತನಾಗಿದ್ರೆ ಮಾತ್ರ ಐಸಿಸಿ ವಿಶೇಷ ಸಂದರ್ಭದಲ್ಲಿ ಅನುವು ಮಾಡಿಕೊಡುತ್ತೆ. ಇನ್ನು ಮಿಲಿಯನ್ ಡಾಲರ್ ಕ್ರಿಕೆಟ್ ಟೂರ್ನಿ ಎನಿಸಿಕೊಂಡಿರುವ ಐಪಿಎಲ್ನಲ್ಲಿ ಪಾಲ್ಗೊಳ್ಳೋಕೆ ಬಿಸಿಸಿಐ ಯಾವುದೇ ವಯೋಮಿತಿಯನ್ನ ಹೇರಿಲ್ಲ. ಆಟಗಾರರನ್ನ ಆಡುವ ಹನ್ನೊಂದರ ಬಳಗದಲ್ಲಿ ಆಡಿಸಲು ತೀರ್ಮಾನವನ್ನ ಆ ತಂಡದ ಫ್ರಾಂಚೈಸಿ ವಿವೇಚನೆಗೆ ಬಿಡಲಾಗಿದೆ. ಇನ್ನು ಇಂಟ್ರೆಸ್ಟಿಂಗ್ ಸಂಗತಿ ಅಂದ್ರೆ, ಸದ್ಯ ಪ್ರಯಾಸ್ ರೇ ಬರ್ಮನ್ ಇಲ್ಲಿವರೆಗೆ ಐಪಿಎಲ್ ಆಡಿದ ಅತಿ ಕಿರಿಯ ಕ್ರಿಕೆಟಿಗ ಎನಿಸಿಕೊಂಡಿದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರ ಐಪಿಎಲ್ ಟೂರ್ನಿಯಲ್ಲಿ ಆರ್ಸಿಬಿ ತಂಡದ ಪ್ರಯಾಸ್ ಬರ್ಮನ್ ತಾವು ಹದಿನಾರು ವರ್ಷ ನೂರ ಐವತ್ತೇಳು ದಿನಗಳಿದ್ದಾಗ ಐಪಿಎಲ್ಗೆ ಪಾದಾರ್ಪಣೆ ಮಾಡಿದ್ರು. ಇದೀಗ vaibhav suryavanshi ದಿಗ್ಗಜ ಕ್ರಿಕೆಟಿಗರಾದ ರಾಹುಲ್ ದ್ರಾವಿಡ್ ಹಾಗೂ ಕುಮಾರ್ ಸಂಗಕ್ಕರ ಮಾರ್ಗದರ್ಶನದಲ್ಲಿ ಐಪಿಎಲ್ಗೆ ಪಾದಾರ್ಪಣೆ ಮಾಡಿದ್ರೂ ಅಚ್ಚರಿ ಇಲ್ಲ. ಗುಜರಾತ್ ಟೈಟನ್ಸ್ ವಿರುದ್ಧ ಪಂದ್ಯದಲ್ಲಿ ಐದು ಎಸೆತಗಳಲ್ಲಿ ಮೂರು ಅಂಕಿಗಳ ಗಡಿ ತಲುಪಿ ಐಪಿಎಲ್ ಇತಿಹಾಸದಲ್ಲಿ ವೇಗದಲ್ಲಿ ಶತಕ ಬಾರಿಸಿದ ಎರಡನೇ ಬ್ಯಾಟರ್ ಎನಿಸಿಕೊಂಡ್ರು ವೈಭವ್ ಸೂರ್ಯವಂಶಿ. ಹದಿನಾಲ್ಕನೇ ವರ್ಷದ ಸೂರ್ಯವಂಶಿ ಹನ್ನೊಂದು ಸಿಕ್ಸರ್, ಏಳು ಬೌಂಡರಿಗಳನ್ನು ಹೊಡೆದು ತಾನಾಡಿದ ಮೂರನೇ ಪಂದ್ಯದಲ್ಲಿ ಪಂದ್ಯ ಪುರುಷೋತ್ತಮ ಪ್ರಶಸ್ತಿಗೆ ಭಾಜನರಾದರು. ಇನ್ನೂರ ಹತ್ತು ರನ್ಗಳ ಗುರಿ ಬೆನ್ನಟ್ಟಿದ್ದ ರಾಜಸ್ಥಾನ್ ರಾಯಲ್ಸ್ ಹದಿನೈದು ಪಾಯಿಂಟ್ ಐದು ಓವರ್ಗಳಲ್ಲಿ ಎಂಟು ವಿಕೆಟ್ಗಳು ಬಾಕಿ ಇರುವಂತೆ ಗುರಿ ಮುಟ್ಟಿತು. ಯಶಸ್ವಿ ಜೈಸ್ವಾಲ್ ನಲವತ್ತು ಎಸೆತಗಳಲ್ಲಿ ಒಂಬತ್ತು ಬೌಂಡರಿ ಮತ್ತು ಎರಡು ಸಿಕ್ಸರ್ ಸೇರಿದಂತೆ ಎಪ್ಪತ್ತು ರನ್ ಗಳಿಸಿದ್ರು. ಇನ್ನು ಸೂರ್ಯವಂಶಿಯವರ ಬಗ್ಗೆ ಇನ್ನೊಂದು ವಿಚಾರವನ್ನ ನಾವು ಇಲ್ಲಿ ಹೇಳಲೇಬೇಕಾಗತ್ತೆ. ಬಿಹಾರದ ಸಮಷ್ಟಿಪುರದಿಂದ ಪ್ರಾರಂಭವಾದ ಈ ಯುವ ಆಟಗಾರನ ಪ್ರಯಾಣ ಅಷ್ಟೇನೂ ಸುಲಭ ಆಗಿರಲಿಲ್ಲ. ಹದಿನಾಲ್ಕು ವರ್ಷದ ಈತನ ಅಬ್ಬರದ ಬ್ಯಾಟಿಂಗ್ಗೆ ಕ್ರಿಕೆಟ್ ಲೋಕವೇ ದಂಗಾಗಿದೆ. ನಾಯಕ ಸಂಜು ಸ್ಯಾಮ್ಸನ್ ಗಾಯಗೊಂಡ ಬಳಿಕ ತಂಡದಲ್ಲಿ ಅವಕಾಶ ಪಡೆದ ಅವರು ಸಿಕ್ಕ ಅವಕಾಶವನ್ನ ಉತ್ತಮವಾಗಿಯೇ ಇದೀಗ ಬಳಸಿಕೊಂಡಿದ್ದಾರೆ. ಯುವ ಕ್ರಿಕೆಟಿಗ ಪಾಟ್ನಾದಲ್ಲಿ ತನ್ನ ಆರಂಭಿಕ ವರ್ಷಗಳಲ್ಲಿ ಮಾಡಿದಂತಹ ಕಠಿಣ ಪರಿಶ್ರಮ ಮತ್ತು ಸಮರ್ಪಣೆಗೆ ಈಗ ಫಲ ಸಿಕ್ಕಿದೆ. ಹತ್ತನೇ ವಯಸ್ಸಿನಿಂದಲೇ ಅವರು ದಿನಕ್ಕೆ ಆರ್ನೂರು ಎಸೆತಗಳನ್ನ ಎದುರಿಸುತ್ತಾ ತೀವ್ರವಾಗಿ ಅಭ್ಯಾಸ ಮಾಡ್ತಾ ಇದ್ರು. ಹಿರಿಯ ಮತ್ತು ಕಠಿಣ ಬೌಲರ್ಗಳನ್ನ ಎದುರಿಸುವ ಮೂಲಕ ತರಬೇತಿ ಪಡಿತಾ ಇದ್ರು. ಸೂರ್ಯವಂಶಿಗೆ ಬೆಂಬಲ ನೀಡ್ತಾ ಇದ್ದ ಅವರ ತಂದೆ ಸಂಜೀವ್ ಸೂರ್ಯವಂಶಿ ಆ ದೀರ್ಘ ಅಭ್ಯಾಸ ಅವಧಿಗಳಿಗಾಗಿ ಹತ್ತು ಹೆಚ್ಚುವರಿ ಟಿಫಿನ್ ಬಾಕ್ಸ್ಗಳನ್ನ ತರ್ತಾ ಇದ್ರು. ಮಗನ ಕ್ರಿಕೆಟ್ ಕನಸುಗಳನ್ನ ಪೂರೈಸೋಕೆ ಸೂರ್ಯವಂಶಿ ಅವರ ತಂದೆ ತಮ್ಮ ಕುಟುಂಬಕ್ಕೆ ಆಧಾರವಾಗಿದ್ದ ಕೃಷಿ ಭೂಮಿಯನ್ನ ಮಾರಾಟ ಮಾಡ್ತಾರೆ. ಆಗ ಇವರ ಬಳಿಯಲ್ಲಿ ಕುಟುಂಬ ನಿರ್ವಹಣೆಗೆ ಬೇರೆ ಯಾವುದೇ ದಾರಿಗಳೇ ಇರಲಿಲ್ಲ. ಆ ದಿಟ್ಟ ನಿರ್ಧಾರ ಇದೀಗ vaibhav suryavanshi ಅವರ ಶತಕದ ಮೂಲಕ ಸಾರ್ಥಕತೆಯನ್ನ ಪಡೆದಿದೆ. ಇದಲ್ವೇ ನಿಜವಾದ ಸಾರ್ಥಕತೆ?